ರೈಟರ್ ಆಗ್ಬೇಕಂತ ನಾನು ಆಕ್ಚುಲಿ ಕಾಮಿಡಿ ಆರ್ಟಿಸ್ಟ್ ಆಗ್ಬೇಕಂತ ಬಂದ ಆಕ್ಚುಲಿ.
ಹಾಂ,
ಅವ್ರ ಜೊತೆ ಸಣ್ಣ ಪುಟ್ಟ ಪದಗಳು ಕೊಡೋದು ಅದು ಮಾಡಿದ್ರೆ, ಇಲ್ಲ ನಿಮ್ಮ ಪದ ಜೋಡಣೆ ಚೆನ್ನಾಗಿದೆ, ನೀವು ಇದರಲ್ಲೇ ಇರಿ ಅಂದ್ಬಿಟ್ಟು ಅವರು ಪರ್ಸನಲ್ ರೈಟರ್ ಆಗಿ ಇಟ್ಕೊಂಡಿದ್ರು. ಈ ಕಂಟೆಂಟ್ ಓರಿಯೆಂಟೆಡ್ ಓಕೆ, ಕಂಟೆಂಟ್ ಕೊಡಿ, ಯಾಕಂದ್ರೆ ಕಂಟೆಂಟ್ ಇರಲೇಬೇಕು, ಅದ್ರ ಜೊತೆಗೆ ಎಂಟರ್ಟೈನ್ಮೆಂಟ್ ಇರ್ಬೇಕಂತ ನಂದು ಉದ್ದೇಶ.
ನೋಡಿ, ಈ ತರ ಸಿನಿಮಾಗಳು ಬಂದಾಗ ಯಾಕೆ ಫೈಲ್ಯೂರ್ ಆಗ್ತಾರೆ ಅನ್ನೋದಕ್ಕೆ ಗೊತ್ತಿಲ್ಲದ ವಿಚಾರಗಳನ್ನ ಗೊತ್ತಿದೆ ಅಂತ ಹೋಗ್ಬೇಡಿ.
ಹೌದು.
ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳಿ ಖುಷಿ ಆಗತ್ತೆ. ನಿರ್ಮಾಪಕರಿಗಿರ್ಬೋದು, ಆ ಕಥೆಗಿರ್ಬೋದು, ಆ ಕನಸಿಗೆ ಭಂಗ ತರಬೇಡಿ ಸರ್.
ಕತೆ ಚೆನ್ನಾಗಿದ್ರೆ ಮಾಡ್ತಾರೆ. ನೀವು ಯಾವುದೇ ಪಾತ್ರಗಳಿಗೆ ಹೋಗಿ ಅವ್ರು ಬೇಡ ಅನ್ನಲ್ಲ, ಅವ್ರು ಕೇಳ್ತಿರೋದು ಪಾತ್ರದ ಹಸಿವು, ಪಾತ್ರ ಹೆಂಗಿದೆ, ನಾನು ಇದ್ರಲ್ಲಿ ಮಾಡಿದ್ರೆ ನನ್ಗೆ ವರ್ತಿದೆಯಾ, ಆ ಥರ ಕೆಲವರು ಇದ್ದಾರೆ. ಇನ್ನು ನೀವು ಡಿಮ್ಯಾಂಡ್ ಬಜೆಟ್ ಕೊಡ್ತೀವಿ ಸರ್ ಹಂಗೆ ಹಿಂಗೆ ಅಂದ್ರೆ ನನಗೇನು ಬಿಟ್ಟು ಬನ್ನಿ ಮಾಡೋಣ ಹೋಗೋಣ ಅಂತಾರೆ. ಆ ಥರದಲ್ಲಿ ಸಿನಿಮಾನ ಪ್ರೀತಿಯಿಂದ ಮಾಡಿದ್ರೆ ಆ ಸಿನಿಮಾ ಕೈ ಹಿಡಿತದೆ ನನ್ನ ನಂಬಿಕೆ ಸರ್, ನನ್ನದು ಪರ್ಸನಲ್. ಯಾಕಂದ್ರೆ ಇಷ್ಟೆಲ್ಲ ಸಿನಿಮಾ ನೋಡ್ತಾ ಇದ್ವಿ, ಫುಲ್ ಪಬ್ಲಿಸಿಟಿ ಮಾಡ್ತಾರೆ, ಸಿನಿಮಾ ಹೊರಗಡೆ ಹೋದ್ರೆ ಏನು ಇರಲ್ಲ, ಆಮೇಲೆ ಬರೀ ಸುಮ್ಮನೆ ಆಡಂಬರ ಪ್ರಚಾರ.
ಹೊರಗೆ ಶೃಂಗಾರ, ಒಳಗೆ ಕೋಳಿ ಸೊಪ್ಪು ಅಂತ.
ಅದು 100% ಸರ್. ನಾನು ಅನುಭವಿಸಿದ್ದು ಸರ್, ಸಿನಿಮಾ ನೋಡಿ ಬೈಕೊಂಡ್ ಬಂದಿದ್ದೀನಿ. ಯಾಕಂದ್ರೆ ಪ್ರಚಾರ ಹೋಗ್ತಾರೆ ಚೆನ್ನಾಗಿರುತ್ತೆ ಅಂತಂದೇಳಿ. ಒಬ್ಬ ಸಿನಿಮಾದವ್ರಿಗೆ ಏನಂದ್ರೆ ಒಂದ್ ಸಿನಿಮಾ ರಿವ್ಯೂ ಚೆನ್ನಾಗಿತ್ತು ಖುಷಿ ಕೇಳ್ತಾರೆ, ಹೋಗ್ಬೇಕಪ್ಪ ಅಂತ ಹೋಗಿರ್ತೀವಿ. ಹೋದ್ರೆ ಮತ್ತೆ ಅದೇ ಕತೆ ಅದೇ ಗೋಳು.
ಪಾಪ ಪುಣ್ಯ ಲೆಕ್ಕ ಹಾಕಿ ಬರ್ತಾಳ್ ನಮ್ಮಮ್ಮ, ನ್ಯಾಯ ನೀತಿ ಒಂದೇ ಲೆಕ್ಕ ಎಂದು ಕೇಳಮ್ಮ. ಧರ್ಮ ಕರ್ಮ ಉಳಿಸೋ ಶಕ್ತಿ ಈಕೆ ಗೌರಮ್ಮ, ಸಿಂಹ ಏರಿ ಬರ್ತಾಳ್ ನೋಡು ಅಮ್ಮ ಮಾರಮ್ಮ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಒಂದು ಅಪರೂಪದ ಸಿನಿಮಾ ಅನ್ನೋದಕ್ಕಿಂತ ಒಂದು ಅಪರೂಪದ ಆಧ್ಯಾತ್ಮಿಕವಾದ ಅನುಭವ ಮತ್ತು ಅನುಭೂತಿ ಅನುಭಾವದ ನೆಲೆಯಲ್ಲಿ ಹುಟ್ಟುಕೊಂಡಂಥ ಒಂದು ಚಿತ್ರದ ಬಗ್ಗೆ ಇವತ್ತು ನಿಮ್ಮೊಟ್ಟಿಗೆ ನಾನು ಮಾತಾಡಲಿಕ್ಕಿದ್ದೇನೆ ಅನ್ನೋದೇ ನನಗೊಂದು ವಿಶೇಷವಾದಂಥ ಸಂಗತಿ. ನಾವು ಬಹಳಷ್ಟು ಈ ಪ್ರಚಾರಕ್ಕೆ ಸಂಬಂಧಪಟ್ಟು ಸಿನಿಮಾ ತಂಡದೊಟ್ಟಿಗೆ ಮುಖಾಮುಖಿ ಆಗ್ತೇವೆ, ಅದನ್ನು ನಿಮ್ಮೆದುರು ಪ್ರಚುರಪಡಿಸ್ತೇವೆ. ಅದು ಒಂದು ರೀತಿಯಲ್ಲಿ ವ್ಯಾವಹಾರಿಕವಾಗಿಯೂ ಅಥವಾ ನಮ್ಮ ವೃತ್ತಿ ಧರ್ಮ ಅಥವಾ ನಮ್ಮ ವೃತ್ತಿಯ ಒಂದು ಪ್ರಯಾಣದಲ್ಲಿ ಅನುಚಾನಕವಾಗಿ ನಡ್ಕೊಬರುವಂಥ ಒಂದು ಪ್ರಕ್ರಿಯೆಯೂ ಹೌದು. ಆದರೆ ಎಲ್ಲೋ ಒಂದೊಂದು ಕಡೆ ಮನಸ್ಸಿಗೆ, ಹೃದಯಕ್ಕೆ ಇವೆರಡರ ಆಚೆಯ ಒಂದು ಅನುಭವ ಮತ್ತು ಅನುಭೂತಿಯ ಬಿತ್ತಿಗೆ ಅದು ತಟ್ಟುವುದುಂಟು. ಮತ್ತು ಮರ್ಮಘಾತವನ್ನು ಮಾಡಿ ನಮ್ಮನ್ನು ಹೊಸ ಆಲೋಚನೆಗೆ, ಹೊಸ ದಿಕ್ಕಿಗೆ, ಹೊಸ ನೋಟಕ್ಕೆ ನಮ್ಮನ್ನು ಮುಂದೆ ಮಾಡಲಿಕ್ಕೂ ಉಂಟು. ಅಂಥ ಅನುಭವ, ಅನುಭೂತಿ, ಅನುಭವದ ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಅಪರೂಪದಲ್ಲಿ ಅಪರೂಪಕ್ಕೆ ಅಂಥ ಸ್ಪಂದನ ಆಗೋದು, ಅದು ಎಲ್ಲ ಕಡೆ ಆಗೋದಿಲ್ಲ. ನಾನು ಅತ್ಯಂತ ವಿನಯದಿಂದ, ಅತ್ಯಂತ ಪ್ರೀತಿಯಿಂದ, ಪ್ರಾಮಾಣಿಕತೆಯಿಂದ ನನಗೆ ಆದ ಅನುಭವ ಮತ್ತು ಅನುಭೂತಿ ಅನುಭಾವದ ನೆಲೆಯಲ್ಲಿ simharoopini ಅನ್ನುವ ಸಿನಿಮಾ ಆ ನಿರ್ಮಾಪಕರ ಸಹೃದಯತೆಯ ನೆಲೆಯಲ್ಲಿ ನನಗೆ ತಟ್ಟಿದೆ, ಮುಟ್ಟಿದೆ, ಸ್ಪಂದಿಸಿದೆ, ರೋಮಾಂಚನಗೊಳಿಸಿದೆ. ಅದರ ಜೊತೆಗೆ ಅವರು ಮಾರಮ್ಮನ ಕಥೆಯನ್ನೇ ಇಟ್ಟುಕೊಂಡು simharoopini ಅಂತ ಒಂದು ಭರ್ಜರಿ ಕಲಾವಿದರ ತಂಡವನ್ನು ಇಟ್ಟುಕೊಂಡು ಏನು ಮಾಡಲಿಕ್ಕೆ ಹೊರಟಿದ್ದಾರೆ. ಸ್ವತಃ ಕಥೆಯನ್ನು ಅವರೇ ಬರೆದು, ಯಾಕೆಂತಂದರೆ ಈ ಕಥೆಯ ಅನುಭವ ಮತ್ತು ಅನುಭಾವದ ಕಥಾನಾಯಕ ಯಾರು ಅಂತಂದರೆ ಈ ಸಿನಿಮಾಕ್ಕೆ ಕಥೆಯನ್ನು ಬರೆದವರು, ನಿರ್ಮಾಣ ಮಾಡಿದವರು K.M. Nanjundeshwara. ಇವರ ಒಂದು ಕಥೆಯನ್ನು ಕೇಳುವುದೇ ನಿಮಗೊಂದು ಪ್ರತ್ಯೇಕವಾದ ಸಿನಿಮಾದ ಅನುಭೂತಿ. ನಿಮಗೆ simharoopini ಒಂದು ಆಧ್ಯಾತ್ಮದ ನೆಲೆಯಲ್ಲಿ, ಮಾರಮ್ಮನ ಒಂದು ಕಥೆಯ ಸ್ವರೂಪದಲ್ಲಿ, ಮತ್ತೆ ಅದು ನಿತ್ಯವೂ ನಡೆಯುವ ಸತ್ಯದ ಕಥೆಯಾಗಿ ಜನಮಾನಸದ ಒಂದು ಜನಪ್ರೀತಿಯ ಒಂದು ಉತ್ತುಂಗದಲ್ಲಿ ಇವತ್ತು ಅಲ್ಲಿ ಬರುವ ದರ್ಶನ ಅಥವಾ ಅಲ್ಲಿಯ ಒಂದು ಮಾರಮ್ಮನ ಆವಿರ್ಭವದಲ್ಲಿ ಅಲ್ಲಿ ಸಿಗುವಂಥ ನಿಮ್ಮ ಏನು ಅಣಿಮುತ್ತುಗಳು ಅಂತೇನಿದೆ, ಕೇಳಿಕೆ ಹೇಳಿಕೆ ಅಂತೇನಿದೆ, ಅದು ಇವತ್ತು ಬಹಳ ಬಹಳ ಜನಪ್ರಿಯವಾಗಿದೆ. ಅದು ಒಂದು ಕಥೆಯ, ಚಿತ್ರಕಥೆಯ ಒಂದು ಕೇಂದ್ರ ಬಿಂದು. ಅದರ ಜೊತೆಗೆ ಈ K.M. Nanjundeshwara ಅವರ ಜೀವನದ ಕಥೆ ಇದೆಯಲ್ಲ, ಅತ್ಯಂತ ಸೋತು ಸುಣ್ಣವಾಗಿ ಜೀವನದಲ್ಲಿ ಇನ್ನೂ ಏಳಿಗೆಯೇ ಇಲ್ಲ ಅನ್ನುವ ಮಟ್ಟದಲ್ಲಿದ್ದಂಥ ಒಬ್ಬ ವ್ಯಕ್ತಿ ಮಾರಮ್ಮನ ದರ್ಶನ ಮತ್ತು ಮಾರಮ್ಮನ ಸಾನ್ನಿಧ್ಯದಲ್ಲಿ ಇವತ್ತು ಅವರು ಒಂದು ಸಿನಿಮಾವನ್ನು ಸ್ವಂತ ಕಾಲ ಮೇಲೆ ನಿಂತು ತನ್ನ ದುಡಿಮೆಯ ಹಣದಲ್ಲಿ ಭರ್ಜರಿಯಾಗಿ, ಕಮರ್ಷಿಯಲ್ ಆಗಿ, ಒಂದು ರೀತಿಯ ಸವಾಲಿನ ರೀತಿಯಲ್ಲಿ ಚಿತ್ರರಂಗಕ್ಕೆ ಮುಖ ಮಾಡಿ ನಿಂತಿರುವುದಿದೆಯಲ್ಲ, ಅದು ಬಹಳ ರೋಮಾಂಚನ ಹುಟ್ಟಿಸುವ ಕತೆ.
ಇವತ್ತಿನ ಆಧುನಿಕ ಯುಗದಲ್ಲೂ ಒಂದು ದಿವ್ಯ ಶಕ್ತಿಯ ಸಾನ್ನಿಧ್ಯ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಮತ್ತು ಬದುಕನ್ನು ನಿರೂಪಿಸಬಹುದು. ಏಳಿಗೆಯನ್ನು ಸಾಧಿಸಲಿಕ್ಕೆ ಒಂದು ತಾನಿದ್ದೇನೆ ಅನ್ನುವಂಥ ಒಂದು ಅವ್ಯಕ್ತ ಶಕ್ತಿಯಾಗಿ ಸಲ್ಲಬಹುದು ಅನ್ನುವ ನಿಜ ಸ್ವರೂಪದ ಕಥೆ ಏನಾದರೂ ಇದ್ದರೆ ಅದು K.M. Nanjundeshwara ಅವರ ಬದುಕಿನ ಕಥೆ. ಅದೇ ಕಥೆಯೇ ವಿಸ್ತಾರದ ರೂಪದಲ್ಲಿ, ವಿಸ್ಮಯದ ರೂಪದಲ್ಲಿ, ವಿಶಿಷ್ಟ ಸ್ವರೂಪದಲ್ಲಿ, ಮತ್ತೆ ಒಬ್ಬ ಅಭಿರುಚಿ, ಸದಭಿರುಚಿ, ಆಮೇಲೆ ಯಾವುದೇ ರೀತಿಯ ಸಿನಿಮಾ ರಂಗದ ತೊಂದರೆ ತಾಪತ್ರಯಗಳಿಗೂ ಒಳಗಾಗದನೆ ತನ್ನದೇ ಆದಂಥ ಒಂದು ದಾರಿಯಲ್ಲಿ ಶುದ್ಧವಾದಂಥ ಒಂದು ಸಿನಿಮಾವನ್ನು ಮಾಡಿದ್ದಿದ್ರೆ ಅದು simha roopini K.M. Nanjundeshwara ಅವರ ನಿರ್ಮಾಣದ ಚಾಕಚಕ್ಯತೆ ಜೊತೆಗೆ ಅವರು ತಂಡವನ್ನು ಕಟ್ಟಿದ ರೀತಿಯು ಅಷ್ಟೇ ಅದ್ಭುತ. ಒಬ್ಬ ಲಿರಿಕ್ ರೈಟರ್ ಆಗಿ ಕಿನ್ನಾಳ್ ರಾಜನ್ ನಾನು ಯಾರು ಅಂತ ನಿಮ್ಗೆ ಹೇಳಬೇಕಾಗಿಲ್ಲ. KGFನ ತಂದಾನಿ ತಾನೋ ಇರ್ಬೋದು, ಜೆಂಟಲ್ ಮ್ಯಾನ್ನ ಮರಳಿ ಮನಸ್ಸಾಗಿದೆ ಅಂತಿರ್ಬೋದು, ಅಥವಾ ಸಲಾರ್ದ ಹಾಡುಗಳಿರ್ಬೋದು, ಹೀಗೆ ಹತ್ತಾರು ಹಾಡುಗಳ ಮೂಲಕ ಕಿನ್ನಾಳ್ ರಾಜ್ ನಿಮ್ಮ ಮನಸ್ಸಿನಲ್ಲಿ, ಹೃದಯದಲ್ಲಿ ಈಗಾಗಲೇ ನಿಂತಿದ್ದಾರೆ. ಆ ಒಬ್ಬ ಮನುಷ್ಯ ಹಾಡು ಬರೀಲಿಕ್ಕೆ ಬಂದಂಥವರನ್ನು K.M. Nanjundeshwara ನೀವೇ ಇದರ ನಿರ್ದೇಶನ ಮಾಡಬೇಕು ಅಂತ ಹೇಳಿ ಆ ನಿರ್ದೇಶನದ ಪಟ್ಟವನ್ನು ಕೊಟ್ಟು ಅಲ್ಲಿ ಒಂದು ಅದ್ಭುತವಾದಂಥ ಚಿತ್ರಕೃತಿಯನ್ನು ರಚಿಸಿಕೊಂಡ, ನಿರ್ದೇಶಿಸಿದ, ಆ ನಿರ್ದೇಶನದಕ್ಕೆ ಅವರನ್ನು ಮುಂದು ಮಾಡಿದ ಒಂದು ಅಭಿರುಚಿಯು ಕೂಡ K.M. Nanjundeshwara ಅವರಿಗೆ ಸೇರಬೇಕು. ಹಾಗೆಯೇ ಇಲ್ಲಿ ಯಶ್ ಶೆಟ್ಟಿ ಇದ್ದಾರೆ, ಸುಮನ್ ಅಂತ ಬಹಳ ದೊಡ್ಡ ಕಲಾವಿದರಿದ್ದಾರೆ, ಶಶಿಕುಮಾರ್ ಇದ್ದಾರೆ, ಹರೀಶ್ ರಾಯ್ ಮತ್ತೆ ಅಭಿನಯಿಸ್ತಾ ಇದ್ದಾರೆ, tabala nani, ನಿನಾಸಂ ಅಶ್ವಥ್, ದಿನೇಶ್ ಮಂಗಳೂರು ಅವರು ಇತ್ತೀಚೆಗೆ ಸ್ವಲ್ಪ ಅಸೌಖ್ಯದಲ್ಲಿ ಬಳಲ್ತಾ ಇದ್ದರು, ಆದರೂ ಅವರು ಅದ್ಭುತವಾಗಿ ಅಭಿನಯಿಸಿದ್ದಾರೆ ಅಂತ ಇಡೀ ತಂಡ ಹೇಳ್ತಾ ಇತ್ತು. ಈ ಸಂದರ್ಶನ ನಿಮಗೆ ಕೇವಲ ಒಂದು ಚಿತ್ರದ ಪರಿಚಯವಾಗಿ ಮಾತ್ರ ತಟ್ಟುವುದಿಲ್ಲ, ನೆನಪಿಡಿ. ಈ ಸಂದರ್ಶನವನ್ನು ನೋಡಿದ ಕೇಳಿದ ಪ್ರತಿಯೊಬ್ಬರು ಆ ದಿವ್ಯ ಸ್ಥಾನವನ್ನು, ಆ ದಿವ್ಯದ ದರ್ಶನದ ನೆಲೆಯನ್ನು ನೀವು ಹುಡುಕೊಂಡು ಹೋಗ್ತೀರಿ. ಇದು ನನ್ನ ಪ್ರಾಮಿಸ್. ಅಷ್ಟರ ಮಟ್ಟಿಗೆ ಭಾವನಾತ್ಮಕವಾಗಿ ತನ್ನ ಇಡೀ ಬದುಕಿನ ಒಳತೋಟಿಯನ್ನು ತೆರೆದುಕೊಳ್ತಾನೆ ತೆರೆದುಕೊಳ್ತಾನೆ ನಂಜುಂಡೇಶ್ವರ ಅವರು ಸಿಂಹರೂಪಿಣಿಯ ಚಿತ್ರದ ಆ ಭಾವುಕತೆಯನ್ನು ಮನನವ ಮುಟ್ಟುವಂತೆ ಮನನಕಾರಿಯಾಗಿ, ಮನಸ್ವಿಯಾಗಿ ಅದನ್ನು ಹೇಳಿದ ರೀತಿ ಇದೆಯಲ್ಲ, ಅದು ರೋಮಾಂಚನ ಹುಟ್ಟಿಸುವಂಥದ್ದು. ನನ್ನನ್ನೂ ರೋಮಾಂಚನಗೊಳಿಸಿದೆ, ನನ್ನ ತಂಡವನ್ನೂ ರೋಮಾಂಚನಗೊಳಿಸಿದೆ. ಪ್ರಾಯಶಃ ಆ ಸರದಿ ಈಗ ನಿಮಗೆ ರೋಮಾಂಚನಗೊಳ್ಳುವ, ಆ ಅನುಭೂತಿಗೆ ಮುಖ ಮಾಡುವ ಮತ್ತು ಆ ದಿವ್ಯ ಸಾನ್ನಿಧ್ಯದ ನಡೆಗೆ ನಡೆಯುವ ಒಂದು ತೀರ್ಮಾನಕ್ಕೂ ಬರುವ ಒಂದು ಅಪರೂಪದ ಮಾತುಕತೆ ನಿಮಗಾಗಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಈ ಸಿನಿಮಾದಲ್ಲಿ ನನಗೀಗ ಪರಿಚಿತರು ಅಂತಂದ್ರೆ ನೀವು ಹಾಡುಗಳ ಮೂಲಕ ಪರಿಚಯ, ನಿರ್ಮಾಪಕರು ಫಸ್ಟು ಎಂಟ್ರಿ ಕಾಣುತ್ತೆ, K.M.
Thank you sir. ಹೌದು.
Nanjundeshwara.
Yes sir, yes sir.
ಈ ನಂಜುಂಡೇಶ್ವರ ಅನ್ನೋದ್ರ ಹೆಸರು ಏನಾದರೂ ಇಟ್ಟದಕ್ಕೆ ಕಾರಣ ಇದೆಯಾ?
ಕಾರಣ ಏನಿಲ್ಲ, ತಂದೆ ತಾಯಿ ಅಜ್ಜಿ ತಾತ ಅವಾಗ ಹಿಟ್ಟಂತದ್ದು.
ನೀವಿಲ್ಲೇ ಬೆಂಗಳೂರಿನವರೇ?
ಇಲ್ಲ, ನಮ್ಮದು ಮೂಲತಃ ದೊಡ್ಡಬಳ್ಳಾಪುರ.
ಹಾಂ
ಸೊ ಇಲ್ಲೇ ಬೆಂಗಳೂರಿಗೆ ಬಂದು ಒಂದು 30 ಇಯರ್ಸ್ ಆಯಿತು, 30 ವರ್ಷಗಳ ಕಾಲ
ಹಾಂ. ತಾವೇನು ಮಾಡ್ತಾ ಇದ್ದೀರಿ?
ಒಂದು ಮೆಡಿಕಲ್ ಲೈನಲ್ಲಿ ಇದ್ದೀನಿ, ಒಂದು ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಷನ್ ಇದರಲ್ಲಿ. ಸೊ ಇದೊಂದು ಕಲೆ ಅಭಿರುಚಿ, ಒಂದು ಮಾಡಬೇಕು ಒಂದು ಸಿನಿಮಾ ಅಂತ ಒಂದು ಆಗ್ಲಿಂದನೂ ಒಂದು ಅಭಿರುಚಿ ಇತ್ತು. ಈ ಸಂದರ್ಭದಲ್ಲಿ ಈ ಟೈಮಲ್ಲಿ ಅದು
ಅಡ್ಮಿನಿಸ್ಟ್ರೇಷನ್ ಹಿನ್ನೆಲೆಯಿಂದ ಬಂದಿರೋದ್ರಿಂದ ನೀವು ಸಿನಿಮಾಕ್ಕೆ ಬಂದ ನಿಮ್ಮ ಅನುಭವ ಏನು ಅಂತ ಕೇಳಬೇಕಾದ ಅಗತ್ಯ ಇಲ್ಲ ಅಂತ.
ಎಲ್ಲಾನ ಸಮರ್ಪಕವಾಗಿ ಚೆನ್ನಾಗಿ ಎಲ್ಲಿ ಎಷ್ಟು ಕೊಡ್ಬೇಕು ಏನ್
ಅಲ್ಲೇ ಎಲ್ಲರದು ಕತೆ ಕೇಳ್ತಾನೆ ಇರ್ತಾರೆ ಆಕ್ಚುಲಿ.
ಹೌದೌದು.
ಮಾಡ್ಬೇಕಂತ ಕ್ಲಿಯರ್ ಆಗಿ.
ಹೇಗೆ ನಿಮ್ಮ ಮೊದಲ ಚುಂಬನ, ಮೊದಲ ಎಕ್ಸ್ಪೀರಿಯನ್ಸು?
ತುಂಬ ವಿಶೇಷತೆ.
ಹಾಂ.
ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಈ ಸಿನಿಮಾ ಮಾಡಲಿಕ್ಕೆ ಈ ಒಂದು ತಂಡದ ಜೊತೆ ನಮ್ಮ ಕಿನ್ನಲ್ ರಾಜ್ ಇರ್ಬೋದು, ಆಮೇಲೆ ನಮ್ಮ ತಂಡದ ಹಿರಿಯ ಕಲಾವಿದರು ಭಾಳ ಅದ್ಭುತವಾಗಿ ಮಾಡಿದ ನಟನೆ ಇರ್ಬೋದು, ಮತ್ತು ಒಂದು ದೇವಿದು ಸಿನಿಮಾ ಇದನ್ನು ಮಾಡೋದಕ್ಕೆ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಈ ಜನ್ಮದ ಒಂದು ಸುಕೃತ ಅಂತ ನಾನು ಹೇಳ್ಬಿಡ್ತೀನಿ ಸರ್.
ಸಿನಿಮಾ ಮುಗಿಸಿ ಬಿಡುಗಡೆಯ ಹೊತ್ತಿನಲ್ಲಿ ನಗನಗ್ತಾ ಈ ಜನ್ಮದ ಸುಕೃತದ ಒಂದು ಫಲವಾಗಿ ಸಿನಿಮಾ ಮಾಡಿದ್ದೇನೆ ಅಂತ ಹೇಳುವ ಪ್ರಥಮ ಮನುಷ್ಯನನ್ನು ನೋಡಿದ್ ನಾನು.
ಹ್ಞೂ ಹ್ಞೂ
ಇಲ್ಲ, ಆಕ್ಚುಲಿ ನನ್ನ ಎಕ್ಸ್ಪೀರಿಯನ್ಸ್ ಎಲ್ಲ ಈ ಮೂವಿ ಬಗ್ಗೆ ನೋಡ್ದಂಗೆ ಇವರು ಶುರು ಮಾಡಿ ಎಷ್ಟು ಫಾಸ್ಟ್ ಆಗಿ ಮುಗಿಸಿದಾರೆ ಅಂದ್ರೆ, ನನಗೆ ನಾನು ಬಂದಾಗ ಫಸ್ಟ್ ಮಾತು ಕೇಳಿ ಸರ್ ಇಷ್ಟು ಬೇಗ ಮುಗಿಸ್ಬಿಟ್ರೆ ನೀವು ಅಂತ ಬಿಡಿ, ಎಲ್ಲೂ ಕೂಡ ಅಡ್ಡಿತಡ್ಡಿ ಆಗಿಲ್ಲ, ಮತ್ತೆ ಯಾವ ತೊಂದರೆನೂ ಆಗಿಲ್ಲ. ಆವತ್ತು ಹೆಂಗಿದ್ರು ಅವ್ರು ಇವತ್ತು ಹಂಗೆ ಇದ್ದಾರೆ, ಅಷ್ಟೇ ಖುಷಿಯಲ್ಲಿದ್ದಾರೆ.
ಹೌದು,
ಅದೇ ಅಡ್ಮಿನಿಸ್ಟ್ರೇಷನ್ ಹಿನ್ನೆಲೆ ಇದ್ದವ್ರು ಮಾತ್ರ ಇಲ್ಲಿ ಬರ್ಬೇಕು, ಕೊಡ್ಬೇಕು ನಾವು
ಸೊ
ಅಂದ್ರೆ ಒಂದು ಅನುಭವಕ್ಕೋಸ್ಕರ ಬಂದು
ನಿರ್ಮಾಪಕರಾಗಿ. ಹೌದು, ಇಲ್ಲದೆ ಇದ್ರೆ ಶುರು ಮಾಡೋದ್ರಲ್ಲೇ ಇರ್ತಾರೆ ಅವರು, ಮುಗಿಯೋದೇ ಇಲ್ಲ.
ಹೌದೌದೌದು.
ಫಸ್ಟ್ ಇಯರಲ್ಲಿ ಮುಗ್ದಿರಲ್ಲ.
ಏನಂದರೆ ಒಂದು ತಾಯಿಯ
ಕೃಪೆ ಇರ್ಬೋದು.
ಒಂದು ಆಶೀರ್ವಾದ ಸಂಪೂರ್ಣವಾಗಿದೆ ಸರ್. ಮತ್ತು ನಮ್ಮ ತಂಡದಲ್ಲಿ ಎಲ್ಲ ತಂಡದಲ್ಲೂ ಎಷ್ಟು ಶ್ರದ್ಧಾಭಕ್ತಿಯಿಂದ ಮಾಡಿದ್ರು ಅಂದರೆ ನನ್ಗೆ ನಿಜವಾಗ್ಲೂ ಅದು ಹೇಗೆ ಹೇಳಬೇಕು, ಅದಕ್ಕೆ ನನ್ನ ಚಿರಋಣಿ ಸರ್. ಅಷ್ಟು ಅದ್ಭುತವಾಗಿ ತಂಡ ಪ್ರತಿಯೊಬ್ಬರು ಸರ್ ಎಷ್ಟು ವಿಭಿನ್ನವಾಗಿ ಮೂಡಿ ಬಂತು, ಎಷ್ಟು ಶ್ರದ್ಧಾಭಕ್ತಿಯಿಂದ ಮಾಡಿದ್ರು ಅನ್ನೋದಕ್ಕೆ ಆ ತಾಯಿ ಶಕ್ತಿನೇ ಸರ್.
ಇಂಥ ಮಾತುಗಳನ್ನು ಕೇಳಲಿಕ್ಕೆ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ ಸರ್ ನಮಗೆಲ್ಲ. ಯಾಕಂದರೆ ನಾವು ಒಂದಿಷ್ಟು ಕಾಲದಿಂದ ಈ ಸಿನಿಮಾ ರಂಗ ನೋಡ್ಕೊಬಂದು ನಿರ್ಮಾಪಕರು ಒಳ್ಳೆ ಉದ್ದೇಶದಿಂದಲೇ ಬರ್ತಾರೆ,
ಹೌದು ಸರ್.
ಸಿನಿಮಾ ಒಳ್ಳೆ ಸಿನಿಮಾ ಮಾಡಬೇಕು ಅಂತಲೇ ಬರ್ತಾರೆ.
ಎಸ್
ಆದರೆ ಒಂದು ಹಂತ ದಾಟಿದ ಮೇಲೆ, ಒಂದು ಮಧ್ಯಂತರವೋ ಅಥವಾ ಕೊನೆಯ ಹಂತಕ್ಕೂ ಬರುವಾಗ, ಯಾವಾಗ ಇದನ್ನು ಮುಗಿಸಿ ಇದನ್ನೊಂದು ಥಿಯೇಟ್ರಿಗೆ ಒಂದು ತಂದು ಬಿಸಾಡಿ ಆಮೇಲೆ ಕೈ ತೊಳ್ಕೊಂಡ್ರೆ ಸಾಕಪ್ಪ ಅನ್ನುವ ಲೆವೆಲ್ಗೆ ನಿರ್ಮಾಪಕ ಬಂದು ನಿಲ್ತಾರೆ.
ಹಾಂ ಸರ್. ಎಸ್
ಹೌದೌದು ಹೌದು
ಸರ್, ಒಂದು ಎಕ್ಸಾಂಪಲ್ ಏನಂದ್ರೆ, ಎಷ್ಟು ಶ್ರದ್ಧಾ ಭಕ್ತಿ ಇತ್ತಂತಂದ್ರೆ, ಯಾವುದೋ ಒಂದು ಹಿಂಗೆ ಶೂಟಿಂಗ್ ನಡೀತಿರ್ಬೇಕು, ಒಬ್ಬ ಆಕ್ಟರ್ದು ಮನೆಯಲ್ಲಿ ಡೆತ್ ಆಯ್ತು. ಸೊ ಅವ್ರ ಮನೆಯಲ್ಲಿ ಯಾರ್ದು ಡೆತ್ ಆಯ್ತು. ಆ ಡೆತ್ ಆಗಿದ್ದಕ್ಕೆ ಆ ಆರ್ಟಿಸ್ಟ್ಗೆ ಸೂತಕ ಬರುತ್ತೆ ಅಂತ ಹೇಳ್ಬಿಟ್ಟು ಇವರು ಒಂದು ತಿಂಗಳ ಶೂಟಿಂಗ್ ಹಿಂದಕ್ಕೆ ಹಾಕಿದ್ರು.
ನೋಡಿ,
ಅಂದ್ರೆ ತಾಯಿ ಯಾವುದೋ ಒಂದು ರೀತಿಯಲ್ಲಿ ಏನೂ ಕೂಡ ಇದು ಬರಬಾರ್ದು, ಒಂದು
ಹೌದು ಹೌದು.
ಒಂದು ಅಪಚಾರ ಆಗಬಾರ್ದು.
ಅಪಚಾರ ಆಗ್ಬಾರ್ದು ಅನ್ನೋ ಅಂತ ಉದ್ದೇಶ. ಅದೇ ಶೂಟಿಂಗ್ ಒಂದು ತಿಂಗಳ ಹಿಂದಕ್ಕೆ ಹಾಕ್ಬಿಟ್ರು ಎಲ್ಲರನ್ನ.
ಮುಂದಕ್ಕೆ ಅಂದ್ರೆ ಈಗ ಕಲಾವಿದರಂತ ಬಂದಿದ್ದಾರೆ ಸರ್, ಅವ್ರು ಆ್ಯಕ್ಚುಲಿ ರೆಡಿ ಇದ್ರು ಸರ್. ನಮ್ಮ ಇವರು ನೀನಾಸಂ ಅಶ್ವಥ್ ಸರ್ ಆ್ಯಕ್ಚುಲಿ, ಸರ್ ನನ್ನಿಂದ ತೊಂದರೆ ಆಗೋದು ಬೇಡ ಸರ್ ಮಾಡೋಣ ಅಂತ ಅವರು, ಇಲ್ಲ ಸರ್ ಈಗ ನೀವು ನಮ್ಮವ್ರು ಇದ್ದಂಗೆ ಸರ್, ನಿಮಗೆ ಸೂಕ್ತ ಆದರೆ ನಮಗೆ ಸೂಕ್ತ ಅಂದ್ರೆ ಅಮ್ಮನ ಸಿನಿಮಾ ಮಾಡ್ತಿದ್ವಿ ಸರ್, ತೊಂದರೆ ಇಲ್ಲ ಅಂತ.
ಹ್ಞೂ.
ಅವರು ಸರ್ ಒಂದು ವಾರ 2 ವಾರ ಅಂದ್ರೆ ಓಕೆ ಸರ್, ಒಂದು ತಿಂಗಳು ಇನ್ನೊಂದು ಸೀರಿಯಲ್ ಯಾವುದೋ ಒಪ್ಕೊಂಡಿದ್ರು ಕಂಟಿನ್ಯೂಟಿ ಇದೆ ಸರ್, ಒಂದು ತಿಂಗಳು ಮಾಡೋಕ್ಕಾಗಲ್ಲ ಸರ್ ಅಂತ. ಇವ್ರು ಏನು ತಲೆ ಕೆಡಿಸ್ಕೊಂಡು ಪರವಾಗಿಲ್ಲ ಬಿಡಿ ಸರ್, ಅಮ್ಮನ ಸಿನಿಮಾ ಮಾಡ್ತಿದ್ವಿ, ಅಮ್ಮ ಇದ್ದಾಳೆ, ಎಲ್ರಿಗೂ ಒಳ್ಳೇದಾಗಲಿ ಅಂದರು. ಅವಾಗಲೇ ಶಾಕ್ ನಮ್ಗೆ ಏನಪ್ಪ ಇದು ಅಂದ್ಬಿಟ್ಟು ನಾನು ಇವ್ರಿಗೆ ಸಾರಿ ಕೇಳಿದೆ, ಅಲ್ಲ ಸರ್ ನಾವೇನು ಅಡ್ಜಸ್ಟ್ ಆಗ್ತೀವಿ ಸರ್ ಹೆಂಗೆ ಅಂದ್ರೆ, ಬಟ್ ಅವ್ರ ತಲೆನೇ ಕೆಡಿಸ್ಕೊಳ್ಬೇಡಿ ಸರ್.
ಕಿನ್ನಾಳ್ ರಾಜ್ ಅವರೇ, ನಿಮ್ಮದು ಎರಡನೇ ಸಿನಿಮಾ ಅಲ್ವಾ ಇದು?
ಹಾಂ ಸರ್, ಹೌದು ಸರ್, ನಿರ್ದೇಶನ.
ಸ್ವಲ್ಪ ನಿಮ್ಮ ಹಿನ್ನೆಲೆ ಹೇಳಿ. ಇತ್ತೀಚಿನ ಒಳ್ಳೊಳ್ಳೆ ಹಾಡುಗಳನ್ನು ಬರೀತಾ ಇದ್ದೀರಿ.
<laughs>
ನಿಮ್ಮನ್ನು ನೋಡಿದರೆ ನಿಮ್ಮೊಳಗೆ ಅಂಥದ್ದೊಂದು ಸೃಜನಾತ್ಮಕವಾದಂಥ ಒಂದು ನೆಲೆ ಇದೆ, ಅಥವಾ ನೀವೊಬ್ಬರು ಬರಹಗಾರ ಅಂತ ಅನಿಸೋದಿಲ್ಲ. ರೂಪಕ್ಕೂ ಕೃತಿಗೂ ಸಂಬಂಧವಿಲ್ಲ.
ಇಲ್ಲ ಅಂದ್ರೆ ನಮಗೆ ಹಿನ್ನೆಲೆ ಅನ್ನೋದಕ್ಕಿಂತ ಸರ್ ಸಿನಿಮಾ ಅಂದ್ರೆ ಒಂದು ನೀವು ಹೇಳಿದ ಸೃಜನಶೀಲತೆ ಅನ್ನೋದು ಏನಪ್ಪಾ ಅಂದ್ರೆ, ನಾವೇನೋ ಮಾಡಬೇಕು ಎಲ್ಲೋ ಕಲ್ಕೊಂಬರೋದು ಮಾಡೋದಲ್ಲ ಸರ್.
ಅಲ್ಲ, ಸಂಬಂಧ ಇರಬೇಕು ಅಂತೇನಿಲ್ಲ.
ಆ್ಯಕ್ಚುಲಿ ನಮ್ಮ ಮನಸ್ಸಲ್ಲಿರೋದನ್ನ ನಾವೇನು ಕನಸ್ಕೊಂಡಿದ್ದೀನ ಅದು ತೆರೆ ಮೇಲೆ ತರಿಸ್ಬೇಕು. ಒಬ್ಬ ಪ್ರೇಕ್ಷಕನಾಗಿ ಇನ್ನೊಬ್ಬ ಪ್ರೇಕ್ಷಕನಿಗೆ ನಾನು ಕೊಂಡು ಕನಸನ್ನ ತೋರಿಸ್ಬೇಕು. ಹಂಗಂತ ಬಂದಾಗೆ ನಾನು ರವಿ ಬಸ್ರೂರ್ ಸರ್ ಹತ್ರ ಕೋ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಆಗಿ, ಪರ್ಸನಲ್ ರೈಟ್ ಆಗಿ ಆಲ್ಮೋಸ್ಟ್ ಒಂದು 10-15 ವರ್ಷ ಅವ್ರ ಜೊತೆನೇ
ಎಷ್ಟು ವರ್ಷದಿಂದ?
ಓ
ಹ್ಞೂ ಹ್ಞೂ ಹ್ಞೂ
ಜರ್ನಿ ಇರೋದು ಸರ್. ಆ್ಯಕ್ಚುಲಿ ಸ್ಟಾರ್ಟಿಂಗ್ ಅವ್ರದ್ದು ಕೆರಿಯರ್ ಸ್ಟಾರ್ಟ್ ಆದ್ಮೇಲೆ ಮುಂಚೆಯಿಂದನೂ ಸ್ನೇಹಿತರು, ಅದು ಶುರುವಾಗಿದೆ ಸರ್ ಅಲ್ಲಿಂದ.
ಹ್ಞೂ. ಒಳ್ಳೆ ಬಸರಿನಲ್ಲೇ ಇದ್ದೀರಿ ನೀವು.
ಬಸ್ರು 100% ಒಂದು ರೈಟರ್ ಆಗ್ಬೇಕಂತ ನಾನು ಆ್ಯಕ್ಚುಲಿ ಕಾಮಿಡಿ ಆರ್ಟಿಸ್ಟ್ ಆಗ್ಬೇಕಂತ ಬಂದ ಆ್ಯಕ್ಚುಲಿ.
<laughs>
ಹಾಂ.
ಅವ್ರ ಜೊತೆ ಸಣ್ಣ ಪುಟ್ಟ ಪದಗಳು ಕೊಡೋದು ಅದು ಮಾಡಿದ್ರೆ, ಇಲ್ಲ ನಿಮ್ಮ ಪದ ಜೋಡಣೆ ಚೆನ್ನಾಗಿದೆ, ನೀವು ಇದರಲ್ಲೇ ಇರಿ ಅಂದ್ಬಿಟ್ಟು ಅವರು ಪರ್ಸನಲ್ ರೈಟರ್ ಆಗಿ ಇಟ್ಕೊಂಡಿದ್ರು. ತದನಂತರ ಒಂದು ಅಂಜನಿ ಪುತ್ರ ಅಂತ ನಮ್ಮ power star Puneeth Rajkumar sir first cinema, ಅದ್ರ ಮೂಲಕ ಒಂದು ಇದು ಮಾಡಿದ್ರು.
ಹ್ಞೂ
ಬಹುಶಃ ಅದೇ ನೀವು ಹೇಳ್ದಂಗೆ ಈ ಆಂಜನೇಯನ ಭಕ್ತ ಕರೆಕ್ಟಾಗಿ ಅಂಜನಿ ಪುತ್ರ ಸಿಕ್ತು, ಅಲ್ಲಿಂದ ಲಾಕ್ ಆಗಿ ತದನಂತರ ಮರಳಿ ಮನಸ್ಸಾಗಿದೆ ಅಂತ ಒಂದು ಸಾಂಗ್ ಪ್ರಜ್ವಲ್ ಸರ್ ಜೆಂಟ್ಲ್ಮನ್ ಬಂತು.
ಹ್ಞೂ ಹ್ಞೂ.
ಇದೇ ಥರದಲ್ಲಿ ಸುಮಾರು ಅವ್ರ ಜೊತೆ KGF
ಹೇಳಿ ನಿಮ್ಮ hit ಸಾಂಗ್ಗಳನ್ನೆಲ್ಲ ಒಂದು ಹೇಳ್ಬಿಡಿ ನೋಡಿ.
ಸುಮಾರು ಆಯ್ತು ಬೇಡ sir.
KGF
ಹಾಂ, ಹೌದು.
KGF ಅಂದ್ರೆ ಬ್ರ್ಯಾಂಡ್ ಸರ್ ನಮ್ಗೆ ಆ್ಯಕ್ಚುಲಿ. ಗರ್ಭದಿಂದ ನಿಲ್ಲಿಸಿ, ತಂದಾನೆ ನಾನು, ಆಮೇಲೆ ಈಗ
ಮೊನ್ನೆ ಸಲಾರ್
ಹ್ಞೂ.
ಸಲಾರ್ ಆಕಾಶ ಗಡಿಯದಟ್ಟಿ ಸುಮಾರು ಬಂದವು. ಅಂದ್ರೆ ನಿರ್ದೇಶನ ಅನ್ನೋದು ಏನಿತ್ತಪ್ಪ ಅಂದ್ರೆ ನಾನು ಸಿನಿಮಾ ಹಿಂಗಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ನಂದೇನಪ್ಪ ಅಂದ್ರೆ ಈ ಕಂಟೆಂಟ್ ಓರಿಯೆಂಟೆಡ್ ಓಕೆ, ಕಂಟೆಂಟ್ ಕೊಡಿ, ಯಾಕಂದ್ರೆ ಕಂಟೆಂಟ್ ಇರಲೇಬೇಕು, ಅದ್ರ ಜೊತೆಗೆ ಎಂಟರ್ಟೈನ್ಮೆಂಟ್ ಇರ್ಬೇಕಂತ ನಂದು ಉದ್ದೇಶ.
ಇಲ್ಲ ಸರ್, ನಿಮಗೆ ಕಾಣಲಿಲ್ಲ ಅಷ್ಟೇ ಸರ್.
ಸಿನಿಮಾ ಅಂತ ಬಂದದ್ನಾಗ ನೀವು ಯಾರಿಗೇ ಕೊಟ್ಟರು ಕಂಟೆಂಟ್ ಜೊತೆಗೆ ಎಂಟರ್ಟೈನ್ಮೆಂಟ್ ಕೊಡಿ, ಅದು ಇರಬೇಕು ಅನ್ನೋದು ನಂದೊಂದು ಉದ್ದೇಶ ಇದ್ದಿದ್ದು.
ಈ ಬರವಣಿಗೆ ಹಿನ್ನೆಲೆ ಹೇಗೆ? ನಿಮ್ಮ ಸಿದ್ಧಿ ಪ್ರಸಿದ್ಧಿಗೆ ಏನು ಲಿಂಕ್ ಏನು?
<clears throat> ನಾನು ಜಾಸ್ತಿ ಓದಿಲ್ಲ ಸರ್, PUC SLC just pass.
ಈ ಸಿನಿಮಾದಲ್ಲಿ ಒಳ್ಳೆ ಬರವಣಿಗೆ, ಒಳ್ಳೆ ಹಾಡು ಬರಬೇಕು ಅಂದರೆ ಕೆಲವ್ರನ್ನ ಬಿಟ್ಟರೆ ಹೆಚ್ಚು ಓದದೇ ಇರೋರೇ ಹೆಚ್ಚು ಚೆನ್ನಾಗಿ ಬರೆದು ಕೊಟ್ರ ಅಂತ.
ಹಾಂ ಸರ್, ಹಾಂ ಸರ್. ಇಲ್ಲ, ಅದು ಹೆಚ್ಚು ಓದಿದ್ದು ಅಂತಂದ್ರೆ ಸರ್ ಒಬ್ಬ ನಿರ್ದೇಶಕ ಅಂದನು.
ಈ ಹೃದಯ ಶಿವ ಈ ಥರದ್ದೆಲ್ಲ ಬಲ್ರಲ್ಲ, ಕೆಲವು ಜಯತ್ ಕಾಯಿ ಪರಂಪರೆ ಒಂದು ಕಡೆ ನೋಡ್ಬಿಟ್ರೆ.
ಹೌದೌದೌದು ಸರ್. ಅಂದ್ರೆ ನಿರ್ದೇಶಕರು ಯಾವ ತರ ಕತೆ ಕಟ್ಕೊಡ್ತಾರೆ ಸರ್, ಒಳ್ಳೆ ಹಾಡು ಕೆಟ್ಟ ಹಾಡು ಅಂತಲ್ಲ ಸರ್, ನಿರ್ದೇಶಕರು ಏನು ಬಯಸ್ತಾರೆ.
ಒಳ್ಳೆ ಹಾಡು ಹೇಗೆ ಬರೀತೀರಿ?
ಕೆಲವ್ರಿಗೆ ಪಕ್ಕ ಕಮರ್ಷಿಯಲ್ ಮಾಸಿಂಗ್ ಬೇಕು ಅಂತ, ಅದನ್ನ ನಾವು ಬೇಡ ಅನ್ನೋಕ್ಕಾಗಲ್ಲ ಸರ್. ಯಾಕಂದ್ರೆ ಆತನ ಕನಸದು. ಈಗ ಅವ್ರು ಏನು ಕೇಳ್ತಾರೋ ಅದಕ್ಕೆ ಬರೀಬೇಕಾದ್ ನನ್ನ ಜವಾಬ್ದಾರಿ ಸರ್. ಹಾಗಾಗಿ ಒಬ್ರು ಐಟಮ್ ಸಾಂಗ್ ಇಷ್ಟಪಟ್ರೆ
ಅವರು ನಟ ಇದ್ದಂಗೆನೆ ಸರ್. ಈಗ ನಾವು ಸೆಟ್ಟಿಗೆ ಹೋಗ್ತೀವಿ, ನಮ್ಗೊಂದು ಸೀನ್ ಕೊಡ್ತಾರೆ, ನಮ್ಗೆ ಅನ್ಸುತ್ತೆ ಇಲ್ಲಿ ಕಿರ್ಚಬಾರ್ದು, ಯಾಕೆ ಕಿರ್ಚ್ಬೇಕಂತ ನಮ್ಗೆ ಅನ್ಸುತ್ತೆ ಒಬ್ಬ ನಟನಾಗ್ಬಿಟ್ಟು.
ಹೌದು ಹೌದು
ಬಟ್ ಡೈರೆಕ್ಟರ್ ಅದನ್ನ ಕೇಳ್ತಿದ್ದಾರೆ, ಕಿರ್ಚ್ ಅಂತ ಹೇಳ್ತಿದ್ದಾರೆ. ಆವಾಗ ನಮಗೆ ಅದನ್ನ ಡಿನೇ ಮಾಡೋಕ್ಕಾಗಲ್ಲ, ಇಲ್ಲ ಆಗಲ್ಲ ಅಂತ ಹೇಳಕ್ಕಾಗಲ್ಲ.
ಹೌದು ಹೌದು, ಅದು ಈ ಹೌದು
ಆಗಲ್ಲ ಅಂತ ಹೇಳಿದ ನೆಕ್ಸ್ಟ್ ನನ್ನ ಹತ್ರ ಬರಲ್ಲ, ಸರಿನಾ?
ಹೌದು. ನೀವು ಯಾರ್ಯಾರು ಅಂಥವ್ರು ಅಂತ ಒಂದು ಲಿಸ್ಟ್ ಕೊಟ್ಟರೆ ಅವ್ರಿಗೆಲ್ಲ ಒಂದು ವಿಶೇಷಣ ಕೊಡ್ಬೋದು, ಕಿರ್ಚು ನಿರ್ದೇಶಕ ಅಂತ.
ನನ್ನ ನೀವು ನೆಕ್ಸ್ಟ್ ಓಡಿಸ್ಬಿಡ್ತೀರ ನೀವು,
ಎಲ್ಲ ಹಂಗೆ ಆಯ್ತು ಸದ್ಯ ಆಕ್ಚುಲಿ.
ಮತ್ತೆ ನಾನು ಕ್ಯಾಮ್ರಾ ಇಟ್ಕೊಂಡು ಬರ್ಬೇಕು ನಿಮ್ಮ ಜೊತೆ ಮತ್ತೆ.
ಸಾರ್ ಬಂದಿರ್ತೀವಿ ಪಕ್ಕದಲ್ಲಿ, ನೀವು ಆ ಕಡೆ ಇರಿ, ನಾವು ಈ ಕಡೆ ಇದ್ಬಿಡ್ತೀವಿ ಅಷ್ಟೇ. ಅಂದ್ರೆ ಈ ತರದಲ್ಲಿ ಸರ್.
ಸರ್ ಒಳ್ಳೆ ಸಾಹಿತ್ಯಕಾರರು, ಒಳ್ಳೆ ನಿರ್ದೇಶಕರು, ಹಂಗೆ ಒಳ್ಳೆ ನಟ ಸರ್. ಈಗ ನಮಗೆ ಆ್ಯಕ್ಟಿಂಗ್ ಅಂದರೆ ಸೀನ್ನ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಅಥವಾ ಈ ಥರ ಎಮೋಷನ್ ಬರ್ಬೇಕಂತಂದ್ರೆ ಬಂದು ಆ್ಯಕ್ಟ್ ಮಾಡಿ ತೋರಿಸೋರು. ಆ ಆ್ಯಕ್ಟ್ ಮಾಡಬೇಕಾದ್ರೂ ಕೂಡ ಆ ಒಂದು ಎಮೋಷನ್ ಕಣ್ಣಿಂದ ಬರ್ತಿತ್ತು. ನಾನು ಆವಾಗಲೇ ಕೇಳಿದೆ, ಸರ್ ನೀವು ಆ್ಯಕ್ಟಿಂಗ್ ಮಾಡ್ತಿದ್ದ ಕೇಳಿದೆ. ಅದಕ್ಕೆ ಕೇಳಿದ್ರು, ಇಲ್ಲ ಸರ್ ನಾನು ಕಾಮಿಡಿಯನ್ ಆಗ್ಬೇಕಂತ ಬಂದೆ, ಅದಾಗಿಲ್ಲ, ಬಟ್ ಅದೊಂದು ಆಸೆ ಇದೆ ಅಂತ ಹೇಳ್ಬಿಟ್ಟು. ಆ ಆಸೆ ಕಾಣಿಸುತ್ತೆ ಸರ್ ಡೈರೆಕ್ಷನ್ ಮಾಡ್ಬೇಕಾದ್ರೆ.
ಆಮೇಲೆ ಏನು ಶೆಟ್ರೆ ಗೊತ್ತಾ, ಸಾಹಿತ್ಯದ ಹಿನ್ನೆಲೆ ಇದ್ದವರು ಬಹುತೇಕವಾಗಿ ಸಾತ್ವಿಕರು ಆಗಿರ್ತಾರೆ. ಸಾಹಿತ್ಯದ ಹಿನ್ನೆಲೆಯವರು ಇಡೀ ಸಮಗ್ರವಾದಂಥ ಒಂದು ಸಿನಿಮಾವನ್ನು ಅವರು ಗ್ರಹಿಸಬಲ್ಲರು. ಆ ಗ್ರಹಿಸಿದವನ ಕೈಯಲ್ಲೇ ನಿರ್ದೇಶನ ಸಿಕ್ಕಿದರೆ ಅದು ಅಭಿವ್ಯಕ್ತಿಯು ಹೆಚ್ಚು ಸುಲಭ ಅಂತ ನನ್ನ ನಂಬಿಕೆ.
ಇಲ್ಲ, ಖಂಡಿತ ಸರ್. ಆಕ್ಚುಲಿ ಆದ್ರೆ ಅದೇ ಥರದಲ್ಲೂ ಆಸ್ ಎ ನಿರ್ಮಾಪಕರು ಇವ್ರು ಕುಂತಿದ್ದಾರೆ ಅಂತ ಅಲ್ಲ ಸರ್, ನೀವು ಬೇರೆ ಯಾವುದೇ ನಿರ್ಮಾಪಕರು ತಗೊಳ್ಳಿ, ಒಂದು ಸಿನಿಮಾ ಮಾಡ್ಬೇಕಂದ್ರೆ ಒಂದು ಚೌಕಟ್ಟು ಹಾಕೊಂಡಿರ್ಬೇಕು ಸರ್. ಆಕ್ಚುಲಿ ಯಾರಿಗೇ ಆಗಲಿ ಸಿನಿಮಾಗೆ ಬರ್ತೀವಿ ಅಂದ್ರೆ ಇಷ್ಟು ಬಜೆಟ್ ಮಾಡ್ತಿದ್ರಿ ಅಂತಂದ್ರೆ ಅದಕ್ಕೆ ತಕ್ಕಂಥ ಪಾತ್ರಗಳಿತ್ತಂದ್ರೆ ಅದಕ್ಕೆ ಯೋಚನೆ ಮಾಡ್ಬೇಕು. ನಾವೇನಾಗುತ್ತೆ ಅಂದ್ರೆ ಒಂದು ಕೋಟಿ ಹಾಕ್ಬಿಟ್ಟಿದ್ವಿ ಅಂದ್ರೆ ಬಜೆಟ್ ಇರುತ್ತೆ, ಸಿನಿಮಾ ಬರೆದಾಗ ಒಂದು 2-2.5 ಕೋಟಿ ಅಂತ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಇವ್ರಿದ್ರು ಚೆನ್ನಾಗಿರುತ್ತೆ, ಇವ್ರಿದ್ರು ಚೆನ್ನಾಗಿರುತ್ತೆ ಅಂತ. ಅದು ಬಿಟ್ಬಿಟ್ಟು ನೀವು ಹೋಮ್ವರ್ಕ್ ಪೇಪರಲ್ಲಿ ಎಷ್ಟೇ ಕಿತ್ತು ಬಿಸಾಕಿ, ಇಲ್ಲೇ ನಿಮ್ಗೆ ಸುಮಾರಾಗಿ ಒಂದು ಬಾರ್ಡರ್ ಇರುತ್ತೆ, ಅದ್ರ ಪ್ಲಾನ್ ಮಾಡ್ಕೊಳ್ಳಿ. ಎಷ್ಟೇ ದಿವಸ ಸಿಕ್ಕರ ಒಂದು 10 ದಿವಸ ಇರ್ತಾರೆ ಸರ್, ಈ ಥರ ರಿಕ್ವೆಸ್ಟ್ ಮಾಡ್ತೀವಿ ಸರ್ ಬನ್ನಿ ಅಂದ್ರೆ ಕತೆ ಚೆನ್ನಾಗಿದ್ರೆ ಮಾಡ್ತಾರೆ. ನೀವು ಯಾವುದೇ ಪಾತ್ರಗಳಿಗೆ ಹೋಗಿ ಅವ್ರು ಬೇಡ ಅನ್ನಲ್ಲ, ಅವ್ರು ಕೇಳ್ತಿರೋದು ಪಾತ್ರದ ಹಸಿವು, ಪಾತ್ರ ಹೆಂಗಿದೆ, ನಾನು ಇದ್ರಲ್ಲಿ ಮಾಡ್ಬೋದು, ಮಾಡಿದ್ರೆ ನನ್ಗೆ ವರ್ತಿದೆಯಾ, ಆ ಥರನೂ ಕೆಲವರು ಇದ್ದಾರೆ. ಇನ್ನು ನೀವು ಡಿಮ್ಯಾಂಡ್ ಬಜೆಟ್ ಕೊಡ್ತೀವಿ ಸರ್ ಹಂಗೆ ಹಿಂಗೆ ಅಂದ್ರೆ ನನಗೇನು ಬಿಟ್ಟು ಬನ್ನಿ ಮಾಡೋಣ ಹೋಗೋಣ ಅಂತಾರೆ. ಆ ಥರದಲ್ಲಿ ಸಿನಿಮಾನ ಪ್ರೀತಿಯಿಂದ ಮಾಡಿದ್ರೆ ಆ ಸಿನಿಮಾ ಕೈ ಹಿಡಿತದೆ ಅನ್ನೋ ನನ್ನ ನಂಬಿಕೆ ಸರ್, ನನ್ನದು ಪರ್ಸ್ನಲ್.
ಈ ಸಿನಿಮಾ ನೀವೇ ನಿರ್ದೇಶನ ಅನ್ನೋದು ಆರಂಭದಲ್ಲೇ ಇತ್ತ ಅಥವಾ ಹೇಗೆ?
ಹೇ ಇಲ್ಲ ಸರ್, ಲಕ್ ಅದು. ಅದು ನಾನು ಸೇಮ್ ಸಾಹಿತ್ಯ ಬರೆಯೋಕ್ಕಂತ ಹೋಗಿದ್ದು ಸರ್. ಯಾಕಂದ್ರೆ ಕತೆ ನಿರ್ದೇಶ ನಮ್ಮ ನಿರ್ಮಾಪಕರದೇ ಆಗಿತ್ತು.
ಸಾಂಗ್ ಬರೆಯೋಕ್ಕಂತ ಹೋಗಿದ್ದೆ, ಒಂದು ಸಾಂಗ್ ಆಯಿತು, ಆಮೇಲೆ ಒಂದು 4 ಸಾಂಗಿಗೆ ಬಂತು. ತದನಂತರ ಚಿತ್ರಕಥೆ ಮಾಡಬೇಕಾದ್ರೆ ಅವ್ರ ಕತೆ ಕೇಳಿದ್ದು ಹೇಳಿದ್ದೆ ಸರ್, ನೀವೇನು ಅನ್ಕೊಂಡ್ರು ಅದಿಷ್ಟು ವಿಜುವಲ್ ಕರೆಕ್ಟಾಗಿ ಬಂದರೆ ಸರ್ ಸಿನಿಮಾ ಸೂಪರ್ ಆಗುತ್ತೆ ಸರ್ ಅಂತ ಅವತ್ತೇ ಹೇಳಿದೆ. ಅದೇನೋ ಗೊತ್ತಿಲ್ಲ ಸರ್, ಹಂಗೆ ಅನಿಸ್ತು ಕತೆ. ಯಾಕಂದ್ರೆ ನಾನು ನನ್ನ ಜೀವನದಲ್ಲಿ ಏನು ಅನ್ಕೊಂಡಿನೋ ಒಂದು 100ಕ್ಕೆ 90% ನಾನು ಗೆದ್ದಿದ್ದೀನಿ ಸರ್. ನಾನು ಯಾವುದೇ
Very good.
ಸೂಪರ್.
ರಿವ್ಯೂ ಹೇಳಿ 100% ಬಿಫೋರ್. ಇನ್ನು ಇವಾಗ ಒಂದು 2 ಸಿನಿಮಾ ಹಿಟ್ಟಾಗಿದೆ ಸರ್. ರಿಲೀಸ್ ಮುಂಚೆಗೂ ಹೇಳಿದ್ದೆ ಸರ್, ಟ್ರೈಲರ್ ನೋಡಿ ಎಷ್ಟೋ ಜನ ಅಂದರು ಇದು ಹಂಗಿರುತ್ತೆ ಹೆಂಗಿರುತ್ತೆ ಅಂತ. ಇವು 2 ಸೂಪರ್ ಹಿಟ್ಟು ಸರ್ ಅಂತ ಹೇಳಿದೆ, ಮುಂದೆ ಬರೋದು ಸೂಪರ್ ಹಿಟ್ಟು ಹೇಳಿದ್ದೇನೆ. ಅಂದರೆ ಅದು ಅಹಂಕಾರನ ಅಂತ ಗೊತ್ತಿಲ್ಲ, ನಂಬಿಕೆ ಈ ಥರ ಒಂದು ಇದ್ರೆ ಚೆನ್ನಾಗಿರುತ್ತೆ, ಇದು ಹಿಂಗೆ ಆಗಬಹುದು ಅಂತ ಅನ್ಕೊಂಡಿದ್ದೆ. ಈ ಸಿನಿಮಾ ಕತೆ ಕೇಳಿದ ದಿವಸ ಹೇಳಿದ್ದೆ, ಬಹುಶಃ ಆ ನಂಬಿಕೆ ಮೇಲೆ ನನಗೆ ಕೊಟ್ಟರು, ಅಥವಾ ಆ ತಾಯಿ, ಅದು ಆಲ್ಮೋಸ್ಟ್ ನಮ್ಮ ಸಿನಿಮಾದಲ್ಲಿ ಏನೇ ಒಂದು ಮಾಡಿದ್ರು ಆ ತಾಯಿ ಮಹಿಮೆ ಅಂತಲೇ ಹೇಳ್ಬೋದು ಸರ್. ಚಿತ್ರಕಥೆ ಮಾಡ್ತಾ ಮಾಡ್ತಾ ಇಲ್ಲ ಸರ್ ಚೆನ್ನಾಗಿದೆ, ಆಮೇಲೆ ಪಾತ್ರಗಳ ಪರಿಚಯ ಇವ್ರು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಂದರೆ, ಹೆಂಗೋ ನೀವೇ ಪರಿಚಯ ಇದ್ರಿ ಸರ್, ನೀವೇ ಇದ್ದು ಬಿಡಿ, ನೀವು ಮಾಡಿ ಸರ್ ಅಂತ. ಇಲ್ಲ ಇಲ್ಲ ಸರ್ ನೀವು ಮಾಡಿ ಸರ್, ನೀವು ಚೆನ್ನಾಗಿ ಕತೆ ಹೇಳ್ತೀರಾ, ನಿಮ್ಮ ಜೊತೆ ನಾನು ಇರ್ತೀನಿ, ಎಲ್ಲ ಈಗೇನು ಕ್ಯಾರೆಕ್ಟರ್ ಹೇಳ್ತೀನ ಅವ್ರನ್ನೆಲ್ಲರನ್ನೂ ಪರಿಚಯ ಮಾಡಿಸಿ ನಾನು ಇರ್ತೀನಿ ನಿಮ್ಮ ಜೊತೆ ಅಂದರೆ, ಇಲ್ಲ ಸರ್ ಆ ತಾಯಿ ನಿಮ್ಗೆ ಕೊಟ್ಟಿದ್ದ ಶಕ್ತಿ ನೀವೇ ಮಾಡಿ ಅಂದರು. ಹಾಗಾಗಿ ನಿರ್ದೇಶನಕ್ಕೆ ಬಂದೆ. ಆಮೇಲೆ ಹೇಳ್ಬೇಕಾದ್ರೆ ಹೇಳಿದ್ದೆ ಸರ್ ನಾವು, ಯಾಕಂದ್ರೆ ಇಷ್ಟೆಲ್ಲ ಸಿನಿಮಾ ನೋಡ್ತಾ ಇದ್ವಿ, ಫುಲ್ ಪಬ್ಲಿಸಿಟಿ ಮಾಡ್ತಾರೆ, ಸಿನಿಮಾಗಳು ಹೊರಗಡೆ ಹೋದ್ರೆ ಏನು ಇರಲ್ಲ, ಆಮೇಲೆ ಬರೀ ಸುಮ್ಮನೆ ಆಡಂಬರ ಪ್ರಚಾರ.
ಹೊರಗೆ ಶೃಂಗಾರ, ಒಳಗೆ ಕೋಳಿ ಸೊಪ್ಪು ಅಂತ.
ಅದು 100% ಸರ್. ನಾನು ಅನುಭವಿಸಿದ್ದೆ ಸರ್, ಸಿನಿಮಾ ನೋಡಿ ಬೈಕೊಂಡ್ ಬಂದಿದ್ದೀನಿ. ಯಾಕಂದ್ರೆ ಪ್ರಚಾರ ಹೋಗ್ತಾರೆ ಚೆನ್ನಾಗಿರುತ್ತೆ ಅಂತಂದೇಳಿ. ಒಬ್ಬ ಸಿನಿಮಾದವ್ರಿಗೆ ಏನಂದ್ರೆ ಒಂದು ಸಿನಿಮಾ ರಿವ್ಯೂ ಚೆನ್ನಾಗಿತ್ತು ಖುಷಿ ಕೇಳ್ತಾರೆ, ಹೋಗ್ಬೇಕಪ್ಪ ಅಂತ ಹೋಗಿರ್ತೀವಿ. ಹೋದ್ರೆ ಮತ್ತೆ ಅದೇ ಕತೆ ಅದೇ ಗೋಳು, ಎಂಟರ್ಟೈನ್ಮೆಂಟ್ ಏನಿರೋದು. ಒಬ್ಬ ಪ್ರೇಕ್ಷಕನ ಬಂದವ್ರಿಗೆ ಒಂದು ನಗಬೇಕು, ಅಳಬೇಕು, ಹಾ ಓಕೆ ಹಿಂಗಿದೆಯಾ, ತನ್ನಲ್ಲಿ ತಾನು ತೊಡಗಬೇಕು ಅಂದಾಗ ಮಾತ್ರ ಸಿನಿಮಾ ಹತ್ರ ಆಗುತ್ತೆ ಅದು ನಾನು ಕಂಡ್ಕೊಂಡಿದ್ದೆ ಅಷ್ಟೇ ಸರ್, ಬೇರೆ ಬಗ್ಗೆ ಅಲ್ಲ. ಅದನ್ನ ನಮ್ಮ ನಿರ್ಮಾಪಕರು ಹೇಳಿದ್ದೆ, ಸರ್ ನೀವೇನಾದ್ರು ಮಾಡಿ ಮಾಡೋಣ ಸರ್, ಚೆನ್ನಾಗಿದೆ, ಅಮ್ಮನ ಖುಷಿ ಆಗ್ಬೇಕು ಅಷ್ಟೇ. ಅಮ್ಮ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಸಿನಿಮಾಗೆ ಬಂದವರು ಅಮ್ಮನ ದರ್ಶನ ಆಯಿತು ಅಂತ ಅನ್ಬೇಕು ಅಂತಂದು ಹೇಳಿದ್ರು. ಖಂಡಿತ ಸರ್ ನಮ್ಮ ಸಿನಿಮಾಗೆ ಬಂದವರಿಗೆ ಅಮ್ಮನ ದರ್ಶನ ಈ ಸಿನಿಮಾದಲ್ಲಿ ಆಗುತ್ತೆ.
ಸರ್, ನೀವು ಕತೆ ಬರೆದವರು ನಿರ್ದೇಶನ ಮಾಡುವ ಆಲೋಚನೆಯನ್ನು ಮಾಡಲೇ ಇಲ್ವಾ?
ಇಲ್ಲ ಇಲ್ಲ, ಯೋಚನೆ ಮಾಡಿಲ್ಲ ಸರ್. ಯಾಕೆಂದರೆ ಕತೆ ಮಾಡಬೇಕಾದ್ರೆ ನಾನು ಸಿನಿಮಾ ನೋಡ್ಬಿಟ್ಟಿದ್ದೆ. ಆದರೆ ಅದ್ರ ಜವಾಬ್ದಾರಿ ಭಾಳ.
ನಿಮ್ಮ ತಲೆಯಲ್ಲಿ ಇವರನ್ನು ಬಿಟ್ಟು, ಕಿನ್ನಾಳರನ್ನು ಬಿಟ್ಟು ಬೇರೆ ಯಾರು
ಇಲ್ಲ, ಕಿನ್ನಲ್ ರಾಜ್ ಸರು ಅದೇ ಆಕಸ್ಮಿಕ ಸರ್. ಕಿನ್ನಲ್ ರಾಜ್ ಸರು ಒಂದು ಸಾಹಿತ್ಯ, ಯಾಕೆಂದರೆ ಅವರ ಗೀತೆಗಳನ್ನೆಲ್ಲ ಕೇಳಿದ್ವಿ, ಸಾಹಿತ್ಯ ಎಲ್ಲ ತುಂಬ ಅದ್ಭುತವಾಗಿತ್ತು. ನಮಾಮಿ ಇರ್ಬೋದು, KGF ಇರ್ಬೋದು, ಇದೆಲ್ಲ ಸರ್ ಇಂಟ್ರಡಕ್ಷನ್ ಕೊಟ್ಟರು. ನಾನು ಅವರು ನೋಡಿರಲಿಲ್ಲ ಆ್ಯಕ್ಚುಲಿ, ಕೇಳಿದ್ದೆ ಇದನ್ನು. ಕೂತ್ಕೊಂಡೆಲ್ಲ ಮೀಟಿಂಗಲ್ಲೆಲ್ಲ ಒಂದು 2 ಮೀಟಿಂಗ್ ಆಯಿತು. ಮೀಟಿಂಗ್ ಆಗಿ ಮಾಡ್ತಾ ಇರ್ಬೇಕಾದ್ರೆ, ಇಲ್ಲ ಕಿನ್ನಲ್ ರಾಜ್ ಕೈಯಲ್ಲೇ ನಾನು ಇದನ್ನು ಸಾಹಿತ್ಯ ಬರೆಸ್ಬೇಕು, ಅವ್ರು ಎಲ್ಲಿದ್ರು ಹುಡುಕಿ, ಅವ್ರದ್ದೇನು ಬಜೆಟ್ ಇದ್ರೂ ಹುಡುಕಿ ಅವ್ರ ಕೈಲೇ ಮಾಡಬೇಕು ಅಂತ ನಾನು ನಿರ್ಧಾರ ಮಾಡಿಕೊಂಡು ಒಬ್ರು ಮಲ್ಲಿಕಾರ್ಜುನ್ ಅವರ ಲಿಂಕಿಂದ ಹಿಡಿದು ಅದು ಒಂದು ಅದೊಂದು ಸ್ಟೋರಿ, ಅವ್ರನ್ನ ಕರ್ಕೊಂಡೋಗಿ ಭೇಟಿ ಮಾಡಿ ನನಗೆ ಆಶ್ಚರ್ಯ ಆಯಿತು. ನಾನು ತುಂಬ ಕಲಾ ಸರಸ್ವತಿ ಮಕ್ಕಳು ಎಲ್ಲೆಲ್ಲಿ ಇರ್ತಾರೋ ಗೊತ್ತಿಲ್ಲ, ಯಾವ ರೂಪದಲ್ಲಿ ಇರ್ತಾರೋ ಗೊತ್ತಿಲ್ಲ.
ಹೌದು,
ಬಹಳ ಖುಷಿ ವ್ಯಕ್ತಿ ನೋಡಿದ್ರೇನೆ ಓ ನಮ್ಮ ಸಿನಿಮಾಗೆ, ಅಮ್ಮನ ಸಿನಿಮಾಗೆ ಇದು ಸೂಕ್ತ ಅಂತ ನನ್ನ ಮೈಂಡಿಗೆ ಬಂತು. ಸರ್ಗೆ ಸರ್ 4 ಗೀತೆಗಳನ್ನ ನೀವೇ ಬರ್ದ್ಬಿಡಿ, ಬೇರೆ ಯಾರಿಗೂ ಇದ್ಕೊಡಲ್ಲ ಅಂತ. ಅವರು ನೋಡಿ ಸರ್ ಹಾಗೆ ಹೇಗೆ ಅಂತ ಹೇಳಿದ್ರು. ಏನೂ ಇಲ್ಲ ಸರ್, ನೋಡಿ ಏನೋ ಒಂಚೂರು ಅಮ್ಮನ ಸಿನಿಮಾ ಅಂತ ಒಂದು ರಿಯಾಯಿತಿ ಮಾಡಿ, ಅಷ್ಟೇ ಬಿಟ್ಟರೆ ಇನ್ನೇನಿಲ್ಲ, ರಿಯಾಯಿತಿ ಮಾಡಿ, ಯಾಕಂದ್ರೆ ಇದು ಅಮ್ಮನ ಸಿನಿಮಾ, ದೇವಿಗೋಸ್ಕರ ಮಾಡಿ ಸರ್, ನಾವು ಎಲ್ಲ ಮಕ್ಕಳು ಅಮ್ಮನ ಮಕ್ಕಳೇ ಸೇರ್ಕೊಂಡು ಮಾಡ್ತಾ ಇರೋದು ಅಂತ ಅವ್ರಿಗೊಂದು ಪ್ರಾರ್ಥನೆ ಹೇಳಿದ್ವಿ.
ಅಷ್ಟೇ. ಹೌದು,
ಸರ್ ಆಯಿತು ಅಂತ ಬಂದರು. ಒಂದು ಸ್ಟುಡಿಯೋ ಮಾಡಿದ್ವಿ. ಅದು ಸ್ಕ್ರಿಪ್ಟ್ಗೆ ಒಂದು ಶಾಸ್ತ್ರೋಕ್ತವಾಗಿ ಅಮ್ಮನ ದಿವಸದಲ್ಲಿ ಒಂದು ಶುಕ್ರವಾರ ಪೂಜೆ ಮಾಡಿ, ಅಮ್ಮ ಯಾವುದೇ ವಿಘ್ನಗಳಾಗ್ದಿರಾ, ನಿನ್ನ ಒಂದು ಆಶೀರ್ವಾದ ಮಾಡಿ, ಯಾವುದು ತೊಂದರೆ ಆಗ್ದಿರಾ ಮಾಡಿ ಅಂತ ಅವತ್ತೇ ಪ್ರೇಯರ್ ಮಾಡಿದ್ವಿ. ಬಂದರು ಅವರು ಬೇರೆ ಡೈರೆಕ್ಟರ್ಸ್ಗೆಲ್ಲ ಕೂರಿಸ್ಕೊಂಡು ಎಲ್ಲ ಮಾತಾಡಿ ಎಲ್ಲ ಆಯಿತು. ನನ್ನ ಏನು ಕತೆ ಇದೆ, ಅಮ್ಮನ ನಂದೇನು ಕಾನ್ಸೆಪ್ಟ್ ಇದೆ, ನಾನು ಕರೆದಿರೋ ನಿರ್ದೇಶಕರು ಅವ್ರು ಬೇರೆ ರೀತಿ ಯೋಚನೆ ಮಾಡ್ತಾ ಇದ್ದಾರೆ. ನನಗೂ ಅವ್ರಿಗೆ, ಇವ್ರಿಗೆ ಪಾಪ ಗೊತ್ತಿಲ್ಲ ಸರ್, ಗೊತ್ತಿಲ್ಲ. ನನಗೂ ಅವ್ರಿಗೆ ಸರ್ ಇಲ್ಲ ಹೀಗೆ ಮಾಡಿ, ಓಕೆ ಸರ್ ಮಾಡ್ತೀನಿ ಅಂದರೆ ಮತ್ತೆ ನಾನು ಸ್ಕ್ರಿಪ್ಟ್ ಯಾಕೋ ಇದು ಬಂದಾಗ ಮತ್ತೆ ಅದೇನೋ ಚೇಂಜಸ್ಸು. ನನಗೆ ಬಿಲ್ಕುಲ್ ಸರ್ ಅದು ಹಾಗೆ ಮಾಡಿದ್ರೆ ಹೀಗಿರುತ್ತೆ, ಹೀಗೆ ಮಾಡಿದ್ರೆ ಆಗಿರುತ್ತೆ. ನಾನು ಯಾವುದೋ ಒಂದು ಕಮರ್ಷಿಯಲ್ ದೊಡ್ಡ ಇದು ಮಾಡಕ್ಕೆ ಬಂದೆ, ನಾನು ಅಮ್ಮನ ಸಿನಿಮಾ ಮಾಡಬೇಕಾಗಿರೋದು, ಅಮ್ಮನ ಮೆಸೇಜ್ ಕೊಡಬೇಕಾಗಿರೋದು. ಈಗಿನ ಪರಿಸ್ಥಿತಿಗೆ ನನಗೂ ಒಂದು 30 ವರ್ಷದಿಂದ ಎಲ್ಲ ಸಿನಿಮಾಗಳು ನೋಡ್ಕೊಂಡು ಬಂದಿದ್ದೀನಿ. ಏನು ಕೊಟ್ಟರೆ ಜನಗಳಿಗೆ ಅದು ಇಷ್ಟ ಆಗುತ್ತೆ. ಆಮೇಲೆ 90% ಸತ್ಯ ಕೊಡಿ, 10% ಸಣ್ಣ ಪುಟ್ಟ ಇರುತ್ತೆ, ಯಾರು 100% ಇದು ಕೊಡಕ್ಕೆ. 90% ಅಮ್ಮನ ಸಿನಿಮಾದಲ್ಲಿ ಸತ್ಯ, ನೈಜ, ನಿಜ ಜೀವನ, ಅಟ್ ಪ್ರೆಸೆಂಟ್ ಜೀವನನೇ ಹೋಗ್ಬೇಕು ಅಂತ ಅವ್ರಿಗೆ ಹೇಳಿದೆ.
ಕರೆಕ್ಟ್.
ಆಯಿತು ಸರ್ ಅಂತಿದ್ರು. ಆಮೇಲೆ ನನಗೆ ಇದಾಗಿಲ್ಲ, ಸರ್ ಬಂದ್ಬಿಟ್ಟು ಸರ್ಗೆ ಕುಡ್ಸ್ಕೊಂಡು ಹೇಳ್ದೆ, ಅವ್ರನ್ನ ಕುತ್ಕೊಳ್ರಿ, ನೀವು ನಿರ್ದೇಶಕರು ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ, ಅಮ್ಮನ ಫೋಟೋ ಅಲ್ಲಿ ಇಟ್ಟಿದ್ವಿ, ಕೂತ್ಕೊಂಡು ನೋಡಿ ಸರ್ ಹೀಗಿದೆ ಹೀಗಿದೆ, ಹೀಗಿರ್ಬೇಕು, ಹೀಗೆ ಬರಬೇಕು ಸರ್. ಅವತ್ತು ಒಂದೇ, ಯಾಕೆ ಅವ್ರಿಗೆ ಸರಸ್ವತಿ ಪುತ್ರ ಅಂತ ಹೇಳ್ತೀನಿ, ಅವತ್ತು ಅವ್ರು ಅದೇ ಹೇಳಿದ್ರು, ಅವ್ರ ಮುಂದೆನೇ ಹೇಳಿದ್ರು, ಸರ್ ನೀವು ನಾನು ಮಾಡಬೇಕು ಅಂತಿಲ್ಲ, ಪಾಪ ಆ ಒಬ್ಬ ನಿರ್ದೇಶಕರಿಗೆ ಕಿತ್ಕೊಂಡೆ ಅಂತ ನನಗೆ ಅದು ಇದು ಬೇಡ ಸರ್ ಅಂದರು. ಸರ್ ಇದು ಬೇಡ, ಯಾರು ಅದು ಉಚಿತವಾಗಿ ಯಾರೂ ಮಾಡ್ತಿಲ್ಲ, ನನ್ನ ಕನಸೇನಿದೆಯೋ ನನ್ನ ಆಸೆ ಏನಿದೆಯೋ ಅದೇ ಬರಬೇಕು ಸರ್, ಹಾ ಅದು ಹಾಗೆ ಬರ್ಬೇಕು ಸರ್ ಅಂತ
ಹೌದು, ಮತ್ತೆ ನಿಮ್ಮ ಆಯ್ಕೆ.
ಇಲ್ಲ ಸರ್, ಅದು ನನಗೇನು ಅನ್ಸುತ್ತೆ ಅಂದ್ರೆ ಈಗ ನಿರ್ದೇಶನ ಒಂದು ಅವಕಾಶಕ್ಕೆ ಎಷ್ಟು ಅಲ್ಲಿ ಥರ ನಿಮಗೂ ಗೊತ್ತಿನ ಸರ್.
ಹೇಳಿದಾಗ,
ನನಗೆ ಆ ಭಯ, ಪಾಪ ಅವ್ರೇನೋ ಕನ್ಸ್ ಕನ್ಕೊಂಡಿರ್ತಾರೆ, ಅವ್ರು ಕಿತ್ಕೊಂತೀನೋ ಅಂತ ನನಗೊಂದು ಗಿಲ್ಟ್ ಅನ್ನೋದು ಇರ್ತಿಲ್ಲ. ಇಲ್ಲ ಸರ್ ಅವ್ರು ಇರಲಿ, ನಾನು ಮಾಡ್ತೀನಿ ಅಂತ ನಂದು. ಅವ್ರು ಇಲ್ಲ ಸರ್, ಇದು ಅಮ್ಮನ ಮಕ್ಕಳೇ ಎಲ್ಲ ನಾವು ಮಾಡೋಣ ಅಂತ ಅವ್ರದ್ದು.
ಅವರು ಮಕ್ಕಳೇ ನೀವು ಮಕ್ಕಳೇ ಸರ್, ಅದು ಯೋಗ ಇರೋರಿಗೆ ಸಿಗುತ್ತಷ್ಟೇ ಅಂದ್ಬಿಟ್ಟು ಅವ್ರಿಗೇನು ಅವ್ರಿಗೂ ಅವ್ರು ಕೇಳಿದ್ಕಿನ್ನ ಮುಂಚೆನೆ ಅವ್ರು ಆನಂದವಾಗಿರೋ ಅಷ್ಟು ಕೊಟ್ಬಿಟ್ಟಿದ್ದೀನಿ. ನೀವೇನು ಅವ್ರು ಕೇಳಿದಕ್ಕೆ ಸಿನಿಮಾ ಮಾಡಿದ್ರೆ ಏನು ಕೊಡಬೇಕಿತ್ತು, ಒಂದು ಸಿನಿಮಾ ಎಲ್ಲ ಮಾಡಿದ್ರೆ ಏನು ಕೊಡ್ಬೇಕು, ಅದನ್ನು ಮೊದಲೇ ಅಡ್ವಾನ್ಸಾಗಿ ಕೊಟ್ಬಿಟ್ಟಿದ್ದೀನಿ. ಯಾಕೆಂದ್ರೆ ನನ್ನ ಕನಸು ನನ್ನ ಅಮ್ಮನ ಚೆನ್ನಾಗಿ ಬರಬೇಕು ಅನ್ನೋದು. ಅವಾಗ ಸರ್ಗೆ ಕತೆ ಹೇಳಿದಾಗ ನನಗೂ ಸರ್ಗೆ ಮ್ಯಾಚ್ ಆಗಿದ್ದು ಕರೆಕ್ಟ್ ಮ್ಯಾಚ್ ಆಯ್ತು. ನಾನು ಹೇಳಿದ್ದು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡ್ರು. ಆಮೇಲೆ ಗೊತ್ತಾಯಿತು ಪಾಪ ಇನ್ನೂ ಅವರು ಇನ್ನೂ ನಾನು ಅವ್ರಿಗೆ ಹೇಳಿದೆ, ನೋಡಿ ಈ ಥರ ಸಿನಿಮಾಗಳು ಬಂದಾಗ ಯಾಕೆ ಫೈಲ್ಯೂರ್ ಆಗ್ತಾರೆ ಅನ್ನೋದಕ್ಕೆ ಗೊತ್ತಿಲ್ಲದ ವಿಚಾರಗಳನ್ನು ಗೊತ್ತಿದೆ ಅಂತ ಹೋಗ್ಬೇಡಿ.
ಹೌದು.
ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳಿ ಖುಷಿ ಆಗುತ್ತೆ, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳಿ ಖುಷಿ ಆಗುತ್ತೆ. ನಿರ್ಮಾಪಕರಿಗಿರ್ಬೋದು, ಆ ಕಥೆಗಿರ್ಬೋದು, ಆ ಕನಸಿಗೆ ಭಂಗ ತರಬೇಡಿ ಸರ್, ಮನವರಿಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಸಿನಿಮಾ ಹೆಂಗ್ ಬರುತ್ತೆ ಅಂತ ನೋಡಿ ಅವತ್ತೇ ಹೇಳಿದೆ. ಆಮೇಲೆ ಇದ್ರ ಜೊತೆ ನೀವು ಕೆಲಸ ಮಾಡಿ, ನಿಮ್ಗೆ ಏನಿದೆಯೋ ಅದನ್ನು ಇದನ್ನು ಕೊಡ್ತೀನಿ. ನೆಕ್ಸ್ಟ್ ನಿಮ್ಗೆ ಅನುಭವ ಆಗಿರುತ್ತಲ್ಲ, ನಿಮಗೂ ಒಂದು ಶಕ್ತಿ ಇದ್ರೆ ಒಂದು ಸಿನಿಮಾ ಕೊಡ್ತೀನಿ ಮಾಡಿ.